ಪ್ರಕಟಗೊಂಡಿರುವಂತಹ ವರದಿಯಲ್ಲಿ ಕರ್ನಾಟಕದಲ್ಲಿ ಲಿಂಗಾಯತರ ಸಂಖ್ಯೆ ಗಣನೀಯವಾಗಿ ಇಳಿಮುಖವಾಗಿರುವುದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ.
ನೀವು ಕಡೆ ಬಂದ್ಬಿಡಿ ಸರ್.
ಕರ್ನಾಟಕದಲ್ಲಿ ಸರಿಸುಮಾರು ಎರಡು ಕೋಟಿಯಷ್ಟಾದರೂ ಲಿಂಗಾಯತರ ಜನಸಂಖ್ಯೆ ಇದೆ. ಆದರೆ ಸರ್ಕಾರದ ದಾಖಲೆಗಳಲ್ಲಿ ಕೇವಲ ಎಪ್ಪತ್ತು ಎಪ್ಪತ್ತೆರಡು ಲಕ್ಷ ಲಿಂಗಾಯತರ ಜನಸಂಖ್ಯೆಯನ್ನು ತೋರಿಸಲಾಗಿದೆ. ಲಿಂಗಾಯತರಲ್ಲಿರುವಂಥ ವಿವಿಧ ಪಂಗಡಗಳನ್ನು ಲಿಂಗಾಯತದಿಂದ ಬೇರ್ಪಡಿಸುವಂಥ ಒಂದು ಕೆಲಸ ನಡೆದಿದೆ. ಇದರಿಂದಾಗಿ ಲಿಂಗಾಯತ ಧರ್ಮೀಯರಿಗೆ ಧಕ್ಕೆ ಉಂಟಾಗಿರುವುದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಅನೇಕ ಜನ ಸಂದಿಗ್ಧದಲ್ಲಿದ್ದಾರೆ. ನಾಳೆ ಗಣತಿದಾರರು ಮನೆ ಬಾಗಿಲಿಗೆ ಬಂದಾಗ ಧರ್ಮದ ಕಾಲಂನಲ್ಲಿ ಏನು ಬರೆಸಬೇಕು? ಸರ್ಕಾರ ಪ್ರಕಟಿಸಿರುವಂಥ ಪಟ್ಟಿಯಲ್ಲಿ ಹಿಂದೂ, ಕ್ರೈಸ್ತ, ಇಸ್ಲಾಂ, ಜೈನ, ಬೌದ್ಧ, ಸಿಖ, ನಾಸ್ತಿಕ, ಗೊತ್ತಿಲ್ಲ ಇಂಥ ಕಾಲಂಗಳನ್ನು ಮಾಡಿದ್ದಾರೆ. ಕೊನೆಗೆ ಹನ್ನೊಂದನೇ ಕ್ರಮಾಂಕದಲ್ಲಿ ಇತರೆ ಅನ್ನುವಂಥ ಒಂದು ಕಾಲಂ ಇದೆ. ಅದರಲ್ಲಿ ನಮ್ಮ ಧರ್ಮ ಯಾವುದನ್ನೋದನ್ನು ಲಿಂಗಾಯತರು ಸ್ಪಷ್ಟವಾಗಿ ನಮೂದಿಸಬೇಕು, ಅದರಲ್ಲಿ ಬರೆದಿದ್ದಾರೆ ನಮೂದಿಸಬೇಕು ಅಂತೇಳಿ. ಹಾಗಾಗಿ ಧರ್ಮದ ಕಾಲಂ ಹನ್ನೊಂದನೇ ಕ್ರಮಾಂಕ ಇತರೆಯಲ್ಲಿ ಲಿಂಗಾಯತರು ಲಿಂಗಾಯತ ಅಂತಾನೆ ಬರೆಸಬೇಕು. ಇದು ಬಹಳ ಸ್ಪಷ್ಟವಾಗಿ ಅನೇಕ ಜನ ತಪ್ಪು ಸಂದೇಶಗಳನ್ನು ಕೊಡ್ತಾ ಇದ್ದಾರೆ. ವೀರಶೈವ ಲಿಂಗಾಯತ ಬರೆಸಬೇಕು, ಲಿಂಗಾಯತ ವೀರಶೈವ ಬರೆಸಬೇಕು, ಅಥವಾ ಲಿಂಗಾಯತ ವೀರಶೈವ ಯಾವುದು ಬರೆಸೋದು ಬೇಡ, ಹಿಂದೂ ಅಂತ ಬರೆಸಬೇಕು. ಈ ರೀತಿ ಬರೆಸೋದ್ರಿಂದ ಲಿಂಗಾಯತರಿಗೆ ಅನ್ಯಾಯ ಆಗ್ತದೆ. ಲಿಂಗಾಯತರ ನಿರ್ದಿಷ್ಟವಾಗಿರುವಂಥ ಸಂಖ್ಯೆಯನ್ನು ತಿಳಿದುಕೊಳ್ಳಲಿಕ್ಕೆ ಅಡಚಣೆ ಆಗ್ತದೆ. ಈ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲರೂ ಇಲ್ಲಿ ಪರಮ ಪೂಜ್ಯರು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಎಲ್ಲ ಗೌರವನೀಯ ಪೂಜ್ಯರು ಈ ಮೂಲಕ ನಾಡಿನ ಎಲ್ಲ ಲಿಂಗಾಯತ ಧರ್ಮೀಯರಿಗೆ ನಾವು ಒಂದು ಸಂದೇಶ ಏನು ಕೊಡ ಬಯಸ್ತಾ ಇದ್ದೀವಿ ಅಂದರೆ, ಗಣತಿದಾರರು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಧರ್ಮದ ಕಾಲಂನಲ್ಲಿ ನೀವು ಸ್ಪಷ್ಟವಾಗಿ ಲಿಂಗಾಯತ ಅಂತಲೇ ಬರೆಸಬೇಕು. ಬೇರೆ ಯಾವ್ದು ಹೇಳಿದ್ರು ಕೂಡ ಬರೀಬಾರ್ದು. ಅವ್ರಿಗೆ ಹೇಳಿ ನೀವು ಲಿಂಗಾಯತ ಅಂತ ಬರೆಸಬೇಕು, ಬರೆಸಿರೋದನ್ನು ಅವ್ರು ಬರೆದುಕೊಂಡಿರೋದನ್ನು ನೀವು ಗುರುತಿಸ್ಬೇಕು. ಅಂದ್ರೆ ಅದನ್ನು ನೋಡ್ಬೇಕು, ಪ್ರತ್ಯಕ್ಷವಾಗಿ ನೋಡ್ಬೇಕು ಅವ್ರು ಬರೆದಿದ್ದಾರೋ ಇಲ್ಲೋ ಅಂತ ಹೇಳಿ.
ಲಿಂಗಾಯತ ಅಂಥೇಳಿ ಧರ್ಮದ ಕಾಲಂನಲ್ಲಿ ಬರೆದ ಮೇಲೆ ಮುಂದೆ ಜಾತಿ ಕಾಲಂ ಬರ್ತದೆ. ಲಿಂಗಾಯತರಲ್ಲಿ ಸುಮಾರು ನೂರಕ್ಕೂ ಅಧಿಕ ಒಳಪಂಗಡಗಳಿರುವುದನ್ನು ನಾವೆಲ್ಲ ನೋಡ್ತೀವಿ. ಅಲ್ಲಿ ಅವರು ತಮ್ಮ ಜಾತಿ ಹೆಸರನ್ನು ಬರೆಸ್ಬೋದು. ಅವರು ಲಿಂಗಾಯತರಲ್ಲಿ ಪಂಚಮಸಾಲಿ ಇದ್ದರೆ ಲಿಂಗಾಯತ ಪಂಚಮಸಾಲಿ ಬರೆಸ್ಬೋದು, ಬನಜಿಗರಿದ್ರೆ ಲಿಂಗಾಯತ ಬನಜಿಗ ಅಂತ ಬರೆಸ್ಬೋದು, ಗಾಣಿಗರಿದ್ರೆ ಲಿಂಗಾಯತ ಗಾಣಿಗ, ಅವೆಲ್ಲ ಕೋಡ್ ನಂಬರ್ ಇದೆ ಅದರಲ್ಲಿ. ಹಾಗಾಗಿ ಲಿಂಗಾಯತ ಗಾಣಿಗ ಅಂತ ಬರೆಸ್ಬೋದು, ರೆಡ್ಡಿ ಇದ್ದರೆ ಲಿಂಗಾಯತ ರೆಡ್ಡಿ ಅಂತ ಬರೆಸ್ಬೋದು. ಈಗಾಗಲೇ ಅನೇಕ ಇಂಥ ಸಮುದಾಯದ ಜನ ತಮ್ಮ ಸಮುದಾಯದ ಜನರಿಗೆ, ಅಂದರೆ ಲಿಂಗಾಯತ ಧರ್ಮದಲ್ಲಿರುವಂಥ ಒಳಪಂಗಡದವರು ತಮ್ಮ ಎಲ್ಲ ಪಂಗಡದ ಜನರಿಗೆ ಈ ರೀತಿಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಜಿಲ್ಲಾ ಘಟಕಗಳಲ್ಲಿ ರೆಡ್ಡಿ ಸಮಾಜದವರು ಮೀಟಿಂಗ್ ಮಾಡಿ ಲಿಂಗಾಯತ ರೆಡ್ಡಿ ಅಂತ ಬರೆಸಬೇಕು, ಗಾಣಿಗ ಸಮಾಜದವರು ಮೀಟಿಂಗ್ ಮಾಡಿ ಲಿಂಗಾಯತ ಗಾಣಿಗ ಅಂತ ಬರೆಸಬೇಕು, ಬನಜಿಗ ಸಮಾಜದವರು ಮೀಟಿಂಗ್ ಮಾಡಿ ಲಿಂಗಾಯತ ಬನಜಿಗ ಅಂತಲೇ ಬರೆಸಬೇಕು. ಆ ನಂತರ ಕುಡುವಕ್ಕಲಿಗ ಸಮಾಜ ಇದೆ, ಅವರು ಕೂಡ ಮೀಟಿಂಗ್ ಮಾಡಿ ಲಿಂಗಾಯತ ಕುಡುವಕ್ಕಲಿಗ ಅಂತಲೇ ಬರೆಸಬೇಕು ಅಂತ ಹೇಳಿ ಈಗಾಗಲೇ ಅವರೆಲ್ಲ ತೀರ್ಮಾನಗಳನ್ನು ಮಾಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಜಾತಿ ಕಾಲಂನಲ್ಲಿ ಲಿಂಗಾಯತದಲ್ಲಿರುವಂಥ ಎಲ್ಲ ಒಳಪಂಗಡ, ಪ್ರತಿಯೊಂದು ಒಳಪಂಗಡಕ್ಕೂ ಒಂದೊಂದು ಕೋಡ್ ನಂಬರ್ ಕೊಡಲಾಗಿದೆ. ಆ ಕೋಡ್ ನಂಬರನ್ನು ಗುರುತಿಸಿ ಅದನ್ನು ಬರೆಸುವಂಥ ಕೆಲಸವನ್ನು ನಮ್ಮ ಸಮಾಜ ಬಾಂಧವರು ಮಾಡಬೇಕು. ಇದನ್ನು ಬೆಂಗಳೂರಿನಲ್ಲೇನೆ ಮಾಧ್ಯಮಗೋಷ್ಠಿ ನಡೆಸೋದ್ರ ಉದ್ದೇಶ ಏನು ಅಂದರೆ, ರಾಜ್ಯದ ಎಲ್ಲ ಜನರಿಗೆ ಈ ಸಂದೇಶ ತಲುಪ್ತದೆ ಅನ್ನುವಂಥ ಒಂದು ಕಾರಣಕ್ಕಾಗಿ ನಾವೆಲ್ಲರೂ ರಾಜಧಾನಿಗೆ ಬಂದು ಇಲ್ಲಿ ಮಾಧ್ಯಮ ಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ. ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಪೂಜ್ಯ ಮಠಾಧೀಶರು ಇಲ್ಲಿ ಆಗಮಿಸಿದ್ದಾರೆ. ನಮ್ಮದು ಒಟ್ಟಾರೆ ಸಂದೇಶ ಏನು ಅಂದರೆ, ಧರ್ಮದ ಕಾಲಮು ಲಿಂಗಾಯತ ಅಂತ ಇಲ್ಲ, ಇತರೆ ಅನ್ನುವಂಥ ಹನ್ನೊಂದನೇ ಕ್ರಮಾಂಕದಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ, ನಿಮ್ಮ ಧರ್ಮದ ಹೆಸರನ್ನ ನಮೂದಿಸಬೇಕು ಅಂತ ಹೇಳಿ. ಅಲ್ಲಿ ಲಿಂಗಾಯತ ಅಂತ ನಾವು ಬರೆಸಬೇಕು, ಅವ್ರು ಬರೆದುಕೊಂಡಿರೋದನ್ನ ನಾವು ಸ್ಪಷ್ಟವಾಗಿ ಗಮನಿಸಬೇಕು, ಬರೆದುಕೊಂಡಿದ್ದಾರೋ ಇಲ್ಲವೋ ಅಂತ ಹೇಳಿ. ಆ ನಂತರ ಜಾತಿ ಕಾಲಂನಲ್ಲಿ ನೂರ ಎರಡಕ್ಕಿಂತಲೂ ಹೆಚ್ಚು ಒಳಪಂಗಡಗಳು ನಮ್ಮ ಲಿಂಗಾಯತ ಧರ್ಮದಲ್ಲಿ ಅದಾವ. ಆ ಒಳಪಂಗಡಗಳ ಹೆಸರನ್ನ ಬರೆಸಬೇಕು. ಮತ್ತು ಉಳಿದಂತೆ ಅರವತ್ತು ಪ್ರಶ್ನೆಗಳಿರ್ತಾವೆ. ಅವರು ಯಾವ ಯಾವ ಪ್ರಶ್ನೆಗಳನ್ನ ಗಣತಿದಾರರು ಕೇಳ್ತಾರೋ ಆ ಪ್ರಶ್ನೆಗಳಿಗೆ ಸಮರ್ಪಕವಾಗಿರುವಂಥ ಉತ್ತರವನ್ನ ಕೊಡಬೇಕು. ಇದು ಶೈಕ್ಷಣಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಗಳ ಗಣತಿ ಆಗಿರೋದ್ರಿಂದ ಆ ದಿಶೆಯಲ್ಲಿ ಹೆಚ್ಚು ಕಾಳಜಿ ವಹಿಸಬೇಕು. ಮತ್ತು ಈ ಮೀಸಲಾತಿಗೂ ನಮ್ಮ ಈ ಗಣತಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಹಾಗಾಗಿ ಯಾರೂ ಹಿಂದೇಟ್ ಹಾಕಬಾರ್ದು. ನಾವು ಲಿಂಗಾಯತ ಪಂಚಮಸಾಲಿ, ಲಿಂಗಾಯತ ಬನಜಿಗ, ಲಿಂಗಾಯತ ರೆಡ್ಡಿ ಈ ಈ ರೀತಿ ಬರೆಸೋದ್ರಿಂದ ನಮ್ಮ ಮೀಸಲಾತಿ ಸೌಲಭ್ಯಗಳು ಎಲ್ಲಿ ತಪ್ಪಿ ಹೋಗ್ತವೆ ಏನೋ ಅನ್ನುವಂಥ ಆತಂಕ ನಮ್ಮ ಸಮಾಜ ಬಾಂಧವರಿಗೆ ಬೇಡ. ಯಾಕಂದ್ರೆ ಎಲ್ಲ ಪಂಗಡಗಳಿಗೂ ಕೂಡ ಈಗಾಗಲೇ ಮೀಸಲಾತಿಯನ್ನು ಸರ್ಕಾರ ಘೋಷಣೆ ಮಾಡಿದೆ. ಆ ಒಂದು ಹಿನ್ನೆಲೆಯಲ್ಲಿ ಲಿಂಗಾಯತರ ನಿರ್ದಿಷ್ಟವಾಗಿರುವಂಥ ಒಂದು ಸಂಖ್ಯೆಯನ್ನ ನಾವು ತಿಳಿದುಕೊಳ್ಳೋದಕ್ಕಾಗಿ ಇವತ್ತು ಧರ್ಮದ ಕಾಲಂನಲ್ಲಿ ಪ್ರತಿಯೊಬ್ಬರು ಲಿಂಗಾಯತ ಅಂತ ಬರೆಸಬೇಕಾಗಿ.
ಆಗಿರುವಂಥದ್ದು ಬಹಳ ಅವಶ್ಯ ಇದೆ. ಬೇರೆ ಯಾರು ಏನು ಅನೇಕ ಜನ ನಮ್ಮ ಲಿಂಗಾಯತರೇ ಹಿಂದೂ ಅಂತ ಬರೆಸಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಬರೆಸೋದ್ರಿಂದ ಏನಾಗ್ತದೆ, ಲಿಂಗಾಯತರ ಸಂಖ್ಯೆ ನಮಗೆ ಸ್ಪಷ್ಟವಾಗಿ ತಿಳಿಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇದರಿಂದ ಲಿಂಗಾಯತರಿಗೆ ಹಾನಿ ಆಗ್ತದೆ. ಸುಮಾರು ನಲವತ್ತು ಐವತ್ತು ವರ್ಷಗಳ ಹಿಂದಿನ ಜನಗಣತಿಯನ್ನು ತೆಗೆದು ನೋಡಿದಾಗ ನಾವು ಸುಮಾರು ಎಪ್ಪತ್ತೈದು ಎಂಬತ್ತು ಲಕ್ಷ ಇರೋರು ನಲವತ್ತು ವರ್ಷಗಳ ನಂತರ ಇವತ್ತು ಅರವತ್ತು ಲಕ್ಷಕ್ಕೆ ಇಳಿತೀವಿ ಅಂದ್ರೆ ಇಲ್ಲಿ ಏನೋ ಒಂದು ಗಡಬಡಿ ಆಗಿದೆ ಅನ್ನೋದು ಬಹಳ ಸ್ಪಷ್ಟವಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತರು ಹಿಂದೂ ಅಂತ ಖಂಡಿತ ಬರೆಸಬಾರ್ದು. ಅದರ ಜೊತೆಗೆ ವೀರಶೈವ ಲಿಂಗಾಯತ ಅಂತಲೂ ಬರೆಸಬಾರ್ದು. ಯಾಕಂದ್ರೆ ವೀರಶೈವ ಲಿಂಗ್ ವೀರಶೈವ ಲಿಂಗಾಯತ ಅನ್ನುವಂಥದ್ದು ಒಂದು ಧರ್ಮ ಇಲ್ಲ, ಲಿಂಗಾಯತ ಅನ್ನುವಂಥದ್ದು ಒಂದು ಧರ್ಮ ಇದೆ. ಹಾಗಾಗಿ ನೀವು ವೀರಶೈವ ಇದ್ದರೆ ಆ ವೀರಶೈವ ಅನ್ನುವಂಥದ್ದು ಲಿಂಗಾಯತದ ಒಂದು ಒಳಪಂಗಡದ ಹೆಸರು, ಅದಕ್ಕೊಂದು ಕ್ರಮಾಂಕ ಇದೆ. ಲಿಂಗಾಯತ ಧರ್ಮ ಅಂತ ಬರೆದ ಮೇಲೆ ಜಾತಿ ಹೆಸರಿನಲ್ಲಿ ಲಿಂಗಾಯತ ವೀರಶೈವ ಅನ್ನುವಂಥದ್ದು ಒಂದು ಕ್ರಮಾಂಕ ಇದೆ, ಅದನ್ನು ಅವರು ಬರೆಸ್ಬೋದು. ಆದರೆ ಧರ್ಮದ ಹೆಸರಿನಲ್ಲೇನೆ ಅವರು ವೀರಶೈವ ಲಿಂಗಾಯತ ಅಂತ ಬರೆಸೋದು ತಪ್ಪಾಗ್ತದೆ. ಅದಕ್ಕೆ ನಾಡಿನ ಎಲ್ಲ ಲಿಂಗಾಯತ ಸಮಾಜ ಬಾಂಧವರಿಗೆ ಈ ಮೂಲಕ ನಾವು ಏನು ಕರೆ ಕೊಡ ಬಯಸ್ತೀವಿ ಅಂದರೆ, ಪ್ರತಿಯೊಬ್ಬರು ಧರ್ಮದ ಕಾಲಂನಲ್ಲಿ, ಅಂದರೆ ಧರ್ಮದ ಕಾಲಂ ಅಂದರೆ ಹನ್ನೊಂದನೇ ಕ್ರಮಾಂಕದಲ್ಲಿ ಇತರೆ ಅನ್ನುವಂಥ ಕಾಲಂನಲ್ಲಿ ಲಿಂಗಾಯತ ಅಂತ ಸ್ಪಷ್ಟವಾಗಿ ಬರೆಸಬೇಕು. ಮುಂದೆ ಜಾತಿ ಕಾಲಂನಲ್ಲಿ ತಮ್ಮ ತಮ್ಮ ಒಳಪಂಗಡ ಅಥವಾ ಜಾತಿಗಳ ಹೆಸರನ್ನ ಬರೆಸಬೇಕು. ಇದು ನಮ್ಮ ರಾಜ್ಯದ ಲಿಂಗಾಯತರಿಗೆ ಎಲ್ಲ ಮಠಾಧಿಪತಿಗಳು ನಾವು ಕೊಡುವಂಥ ಸಂದೇಶ.